ಬಿಸಿ ನೀರಿಗೆ ಉಪ್ಪು ಬೆರೆಸಿ ಬಾಯಿ ಮುಕ್ಕಳಿಸುವುದರಿಂದ ಏನಾಗುತ್ತದೆ? ಆಪ್ಷನ್ಸ್ ಎ ಕಫ ಕರಗುತ್ತದೆ, ಬಿ ಶೀತ ನಿವಾರಣೆ, ಸಿ ಗಂಟಲು ನೋವು ನಿವಾರಣೆ, ಡಿ ಬಾಯಿ ಶುದ್ಧಿ. ಸರಿಯಾದ ಉತ್ತರ ಆಪ್ಷನ್ ಸಿ ಗಂಟಲು ನೋವು ನಿವಾರಣೆ. ಬಿಸಿ ನೀರಿಗೆ ಉಪ್ಪು ಬೆರೆಸಿ ಬಾಯಿ ಮುಕ್ಕಳಿಸುವುದರಿಂದ ಗಂಟಲು ನೋವು ನಿವಾರಣೆ ಆಗುತ್ತದೆ. ಎರಡನೇ ಪ್ರಶ್ನೆ, ಜಗತ್ತಿನಲ್ಲಿ ಯಾವ ದೇಶದಲ್ಲಿ ಯೂಟ್ಯೂಬ್ ಅನ್ನು ನಿಷೇಧಿಸಲಾಗಿದೆ? Options A China, B New Zealand, C Nepal, D Indonesia. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಚೀನಾದಲ್ಲಿ ಯೂಟ್ಯೂಬ್ ಅನ್ನು ನಿಷೇಧಿಸಲಾಗಿದೆ. ಮೂರನೇ ಪ್ರಶ್ನೆ, ಕಪ್ಪು ಇರುವೆಗಳು ಏಕೆ ಕಚ್ಚುವುದಿಲ್ಲ? ಆಪ್ಷನ್ಸ್ ಎ ಹೆಚ್ಚು ಆಮ್ಲ, ಬಿ ಪ್ರಕೃತಿ ನಿಯಮ, ಸಿ ಕಡಿಮೆ ಆಮ್ಲ, ಡಿ ನೋವಾಗದಿರುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ಮತ್ತು ಡಿ. ಇರುವೆಗಳು ಆಮ್ಲ ಹೊಂದಿರುವುದರಿಂದ ಹಾಗೂ ನೋವು ಆಗದ ಕಾರಣ ಅವು ಕಚ್ಚುವುದಿಲ್ಲ. ನಾಲ್ಕನೇ ಪ್ರಶ್ನೆ, ಯಾವ ಬದಿ ಎದ್ದೇಳಬೇಕು? ಆಪ್ಷನ್ಸ್ ಎ ಬಲಗಡೆ, ಬಿ ಎಡಗಡೆ, ಸಿ ಅಂಗಾತ, ಡಿ ಮುಖ ಕೆಳಗೆ ಮಾಡಿ. ಸರಿಯಾದ ಉತ್ತರ ಆಪ್ಷನ್ ಎ ಬಲಗಡೆ. ನಿಮ್ಮ ಬಲಭಾಗದಿಂದ ಎದ್ದರೆ ನಿಮ್ಮ ದಿನವನ್ನು ನೀವು ಶಾಂತಿಯುತವಾಗಿ ಮತ್ತು ಒತ್ತಡವಿಲ್ಲದೆ ಪ್ರಾರಂಭಿಸುತ್ತೀರಿ. ಅದಕ್ಕಾಗಿಯೇ ನೀವು ಯಾವಾಗಲೂ ಬಲಭಾಗದಿಂದ ಎದ್ದೇಳಬೇಕು. ಐದನೇ ಪ್ರಶ್ನೆ, ಗಿನ್ನಿಸ್ ರೆಕಾರ್ಡ್ ಪ್ರಕಾರ ವಾರದಲ್ಲೇ ಅತ್ಯಂತ ಕೆಟ್ಟ ದಿನ ಯಾವುದು? ಆಪ್ಷನ್ಸ್ ಎ ಬುಧವಾರ, ಬಿ ಶನಿವಾರ, ಸಿ ಸೋಮವಾರ, ಡಿ ಭಾನುವಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಸೋಮವಾರ. ಗಿನ್ನಿಸ್ ರೆಕಾರ್ಡ್ ಪ್ರಕಾರ ವಾರದಲ್ಲಿ ಅತ್ಯಂತ ಕೆಟ್ಟ ದಿನ ಸೋಮವಾರವಾಗಿದೆ. ಏಕೆಂದರೆ ಸಂಶೋಧನೆ ಪ್ರಕಾರ ಅತಿ ಹೆಚ್ಚು ಜನರು ಮೃತಪಟ್ಟಿರುವುದು ಸೋಮವಾರ ಎಂದು ತಿಳಿದು ಬಂದಿದೆ. ಕಾರಣ ಹೃದಯಾಘಾತ, ಅಪಘಾತಗಳು ಸೋಮವಾರದ ದಿನ ಹೆಚ್ಚಾಗಿ ಸಂಭವಿಸುತ್ತವೆ. ವಾರದ ಕೊನೆಯ ಅಂದರೆ ಶನಿವಾರ, ಭಾನುವಾರ ರಜೆ ಇರುವುದರಿಂದ ಸೋಮವಾರ ಆಫೀಸ್, ಸ್ಕೂಲ್, ಕಾಲೇಜ್ ಹೋಗುವ ವಾಹನಗಳ ಸಂಖ್ಯೆ ಹಾಗೂ ವೇಗವಾಗಿ ಹೋಗುವುದರಿಂದ ಅಪಘಾತಗಳು ನಡೆಯುತ್ತವೆ. ಕೆಲಸದ ಒತ್ತಡದಿಂದಾಗಿ ಹೃದಯಾಘಾತ ಆಗಿರುವುದು ತಿಳಿದು ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಸೋಮವಾರ ಆಫೀಸ್ಗಳಲ್ಲಿ ಕೆಲಸ ಮಾಡುವವರ ಸಂಖ್ಯೆ ಕಡಿಮೆ. ಹೆಚ್ಚಿನ ಜನರು ಸೋಮವಾರ ರಜೆಯನ್ನು ಮಾಡುವುದರಿಂದ ಈ ವಾರ ನಷ್ಟವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಸೋಮವಾರವನ್ನು ವಾರದಲ್ಲೇ ಕೆಟ್ಟ ವಾರವೆಂದು ಗಿನ್ನಿಸ್ ರೆಕಾರ್ಡ್ನಲ್ಲಿ ಉಲ್ಲೇಖಿಸಲಾಗಿದೆ. ಹಿಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ. ಸರಿಯಾದ ಪದ ಜೋಡಿಸಿ. ಸರಿಯಾದ ಉತ್ತರ ವರ್ಷಧಾರೆ. ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು. ಇಂದಿನ ನಮ್ಮ ಪ್ರಶ್ನೆ, ನಿಮ್ಮ ಉತ್ತರದ ಪ್ರಶ್ನೆ. ಸರಿಯಾದ ಪದ ಜೋಡಿಸಿ. ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಕಮೆಂಟ್ ಮಾಡಿದವರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋಗೆ ಮೆಚ್ಚುಗೆಯ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. Love you all, take care.